ನಮಸ್ಕಾರ ಸ್ನೇಹಿತರೆ, ಸೋಮವಾರದ ಎಪಿಸೋಡ್ ನ ಪ್ರೋಮೋ ಈಗ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮಗೆ ಕಾಣ್ಸಿಗ್ತಾ ಇರೋದೇನಪ್ಪಾ ಅಂದ್ರೆ Spandana ಅವ್ರ ಮತ್ತೆ dhruvanth ಅವರ ಮಧ್ಯೆ ನಡೆದಂತ ಗಲಾಟೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ ನಮಗೆ. ಈ ಒಂದು ಗಲಾಟೆ ನಡೆಯೋದಕ್ಕೆ ಮುಖ್ಯವಾದ ಕಾರಣ ಏನಾಗಿರ್ಬೋದು ಅಂದ್ರೆ, ನಿನ್ನೆ ಏನು ಕಿಚ್ಚನ ಪಂಚಾಯಿತಿ ನಡೀತು, ಆ ಒಂದು ಪಂಚಾಯಿತಿಯಲ್ಲಿ Spandana ಅವರು dhruvanth ಅವರು ಒಳ್ಳೆಯವರ ರೀತಿ ಮನೆಯಲ್ಲಿ ನಾಟಕ ಮಾಡ್ತಾ ಇದ್ದಾರೆ, ಸಿಂಪತಿ ಗೇಮ್ ಆಡ್ತಾ ಇದ್ದಾರೆ ಅಂತ ಏನ್ ಹೇಳಿಕೆ ಕೊಟ್ಟಿದ್ರು, ಆ ಒಂದು ವಿಚಾರಕ್ಕೆ dhruvanth ಅವ್ರಿಗೆ Spandana ಅವ್ರ ಮೇಲೆ ಏನು ಬೇಜಾರಾಗಿರಬಹುದು. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣ್ಸಿಗ್ತಾ ಇರೋದೇನಪ್ಪಾ ಅಂದ್ರೆ, ಏನು ಮನೆಯಲ್ಲಿ ಒಂದು ಚೇರ್ನ ವಿಚಾರವಾಗಿ dhruvanth ಅವರು ಮಾಡುವವರಿಗೆ ಆ ಒಂದು ಚೇರ್ ಎಲ್ಲಿದೆ ನೋಡಿ, ನೀವು ಅದನ್ನ ಸರಿಯಾದ ಅಂತ ಜಾಗದಲ್ಲಿ ಇಡಿ ಅಂತ ತಿಳಿಸ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ನಮ್ಗೆ ಈಗಾಗ್ಲೇ ನಿನ್ನೆ ಎಪಿಸೋಡ್ ನಲ್ಲಿ ಏನೋ ಸುದೀಪ್ ಸರ್ ಹೇಳಿದ್ರು, ಮನೆಯ ಮೂಲ ನಿಯಮಗಳು ಹಂಗೆ ಇರ್ತವೆ, ಮೂಲ ನಿಯಮಗಳನ್ನೆಲ್ಲ ಪಾಲಿಸಲೇಬೇಕು, ಮನೆಯ ಜಂಟಿಗಳ ಮನೆಯ ಎಲ್ಲ ಕೆಲಸ ಮಾಡ್ಬೇಕು, ಅಂಡ್ ಮೂರನೇ ವಾರದ ಫೈನಲ್ ಮುಗಿಯೋವರೆಗೂ ಮನೆಯಲ್ಲಿ ಒಂಟಿಗಳನ್ನೇ ಅರಸ ಅರಸಿಯರಾಗಿರ್ತಾರೆ ಅಂದ್ಬಿಟ್ಟು ಏನ್ ತಿಳಿಸ್ಕೊಟ್ಟಿದ್ರು. ಆ ಒಂದು ಟಾಸ್ಕ್ ನಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅರಸನಾದಂತಹ dhruvanth ಅವರು ಮಾಡುವವರಿಗೆ ಕೆಲಸ ಹೇಳಿದ್ದಾರೆ. ಆ ಒಂದು ವಿಚಾರವಾಗಿ Spandana ಅವರು ಯಾವ ಚೇರು ಅಂತ dhruvanth ಅವ್ರನ್ನ ಕೇಳಿದಾಗ, ಈಗಾಗ್ಲೇ dhruvanth ಅವರು ಫೇಕ್ ಮಾಡ್ತಾ ಇದಾರೆ ಅಂತ ಹೇಳಿಕೆ ಕೊಟ್ಟಿದ್ದಂತ Spandana ಅವರು ಕ್ವಶನ್ ಕೇಳಿದಾಗ dhruvanth ಅವರು ಆಕ್ಚುಲಿ ಆನ್ಸರ್ಗೆ ರಿಪ್ಲೈ ಕೊಟ್ಟಿರಲ್ಲ. ಸೊ ಅದರಿಂದ ಈಗಾಗ್ಲೇ ನಾನು ಮಾಳುಗೆ ಹೇಳಿದ್ದೀನಿ ಯಾವ ಚೇರು ಅಂದ್ಬಿಟ್ಟು, ಮಾಳುಗೆ ಗೊತ್ತು, ಮಾಳುನ ಕೇಳ್ಬಿಟ್ಟು ಯಾವ ಚೇರು ಅಂತ ಸೈಡ್ ಗಿಡಿ ಅಂತ ಒಂದು ಸ್ಟಾರ್ಟ್ ಆದಂತಹ ಒಂದು ಕಾನ್ವರ್ಸೇಷನ್ ಜಗಳ ಆಗಿ ಕನ್ವರ್ಟ್ ಆಗಿದೆ. ಪ್ರೋಮೋನ ಮಟ್ಟಿಗೆ ನಮಗ್ ಕಾಣಿಸ್ತಾ ಇರೋದ್ರಿಂದ ಮುಂಚೆ ಮೊದಲಿಗೆ Spandana ಅವರೇ ತುಂಬಾ ಓವರ್ ರಿಯಾಕ್ಟ್ ಆಗಿ ಆ dhruvanth ಅವ್ರು ಇರೋ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಜೋರ್ ಜೋರಾಗಿ ಯಾಕೆ ಹೇಳ್ಬಾರ್ದು ಅದು ಇದು ಅಂತ ಜೋರಾಗಿ ಕೇಳ್ದಂಗೆ ಕಾಣಿಸ್ತಾ ಇದೆ ನಮ್ಗೆ. ನಂತರ dhruvanth ಅವರು ಒಂದಿಗೆ ಡಬಲ್ ತುಂಬಾ ಆಂಗರ್ ನಿಂದ ಮೇಕಪ್ ಮಾಡ್ಕೊಂಡು ಮನೇಲೆಲ್ಲ ಓಡಾಡೋದಲ್ಲ ಅಂತ ತುಂಬಾ ಆಂಗ ಆಂಗರ್ ಇಂದ Spandana ಅವ್ರ ಮೇಲೆ ಗಲಾಟೆ ಗಲಾಟೆಗೆ ಹೋಗಿರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಏನೋ ಈ ಬಿಗ್ ಬಾಸ್ ಮನೆಯಲ್ಲಿ ಈ ಕಂಟೆಸ್ಟೆಂಟ್ಗಳು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಜನಗಳಿಗೆ ಕಾಣಿಸ್ಕೊಬೇಕು, ಜನಗಳಲ್ಲಿ ನಾವ್ ಇದೀವಿ ಅಂತ ಕಂಟೆಂಟ್ ನೀಡೋದು ಬೇಕು ಅಂದ್ರೆ ಜಗಳ ಮಾಡ್ಕೊಂಡ್ರೇನೆ ನಾವು ಜನಗಳಿಗೆ ಕಾಣಿಸ್ತೀವಿ ಅನ್ನೋದು ಒಂದು ಭಾವನೆ ಇದೆಯೇನೋ ಈ ಒಂದು ಸೀಸನ್ ಕಂಟೆಸ್ಟೆಂಟ್ಗಳಿಗೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕಿಚ್ಚನ ಪಂಚಾಯತಿ ಏನು ವಾರಾಂತ್ಯದಲ್ಲಿ ಬರುತ್ತೆ, ಆ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಸರ್ ಬಂದು ಕಿವಿ ಮಾತು ಹೇಳಿ ಅವ್ರಿಗೆ ಒಂದು ಗೈಡೆನ್ಸ್ ಹೇಳಿ ಹೋದ್ಮೇಲೆ ಅದನ್ನ ಅವ್ರು ಪಾಸಿಟಿವ್ ಆಗಿ ತಗೊಂಡು ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಅಥವಾ ಗೇಮ್ ನ ಮೂಲಕ ಜನಗಳಲ್ಲಿ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡ್ತಾ ಇಲ್ಲ. ಅವರು ಗಲಾಟೆ ಮಾಡ್ಕೊಂಡು ಜೋರಾಗಿ ವಾಯ್ಸ್ ನ ರೈಸ್ ಮಾಡ್ಬಿಟ್ರೆ ನಾವು ಜನಗಳಿಗೆ ರೀಚ್ ಆಗ್ತೀವಿ, ನಾವು ಕಂಟೆಂಟ್ ಅಲ್ಲಿ ಬರ್ತೀವಿ, ನಾವು ಪ್ರೋಮೋದಲ್ಲಿ ಬರ್ತೀವಿ ಅನ್ನೋ ತರ ಪ್ರತಿಯೊಬ್ರು ಸಂಡೇ ಎಪಿಸೋಡ್ ಮುಗ್ದಾದ್ಮೇಲೆ ಮಂಡೇ ಎಪಿಸೋಡ್ ನಲ್ಲಿ ಯಾರೋ ಒಬ್ರು ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡೋದು, ಜೋರ್ ಜೋರಾಗಿ ಕಿರ್ಚಾಡೋದು ನಡೀತಾ ಇದೆ ಈ ಒಂದು ಸೀಸನ್ ನಲ್ಲಿ. ಈ ಒಂದು ಪ್ರೋಮೋದ ಮಟ್ಟಿಗೆ dhruvanth ಅವರು ಮತ್ತೆ Spandana ಅವ್ರ ಮಟ್ಟಿ Spandana ಅವ್ರ ಮಧ್ಯೆ ಒಂದು ಮಾತಿನ ವಾಗ್ವಾದ ನಡೆದಂಗೆ ಕಾಣಿಸ್ತಾ ಇದೆ. dhruvanth ಅವರು ತುಂಬಾ ಆಂಗರ್ ಇಂದ ಜೋರ್ ಜೋರ ಕಿರ್ಚಾಡ್ತಾ ಇರೋದು ಕಾಣಿಸ್ತಾ ಇದೆ. ಇಷ್ಟು ಎರಡು ವಾರಗಳಿಂದ ನನ್ನ ಒಳ್ಳೆಯವನಾಗಿ ಒಳ್ಳೆಯವನಾಗಿ ನೋಡಿದಿರಲ್ಲ, ಇವಾಗ ನಾನು ಯಾವ ತರ ಆಡ್ತೀನಿ ಅಂತ ತೋರಿಸ್ತೀನಿ ಅಂದ್ಬಿಟ್ಟು ಜೋರ್ ಜೋರಾಗಿ ಕೂಗಿರೋದು ನಮ್ಗೆ ಇದು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಎರಡು ವಾರಗಳಲ್ಲಿ ನಾವು ನೋಡ್ಕೊಂಡ್ರೆ ಪ್ರೋಮೋದಲ್ಲಿ ಏನು ಎಡಿಟ್ ಮಾಡಿ ಪ್ರೋಮೋನ ನೀಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು, ಅಷ್ಟರ ಮಟ್ಟಿಗೆ ಮಸಾಲೆ, ಅಷ್ಟರ ಮಟ್ಟಿಗೆ ಫೈಟಿಂಗು ಬಿಗ್ ಬಾಸ್ ಮನೆಯಲ್ಲಿ ಎಪಿಸೋಡ್ಸ್ ನಲ್ಲಿ ಕಾಣಿಸ್ತಾ ಇಲ್ಲ. ಸೊ ಈ ಒಂದು ಪ್ರೋಮೋನು ಸಹ ಕೇವಲ ವೀಕ್ಷಕರ ಗಮನ ಸೆಳೆಯೋದಕ್ಕೆ ಬಿಟ್ಟಿದ್ದಾರೆ ಅಥವಾ ನಿಜವಾಗ್ಲೂ ಅಷ್ಟರ ಮಟ್ಟಿಗೆ ಜಗಳ ಆಗಿದೆ ಅಂದ್ಬಿಟ್ಟು ನಮ್ಗೆ ಎಪಿಸೋಡು ಟೆಲಿಕಾಸ್ಟ್ ಆದ್ಮೇಲೆ ಗೊತ್ತಾಗುತ್ತೆ. ಇವತ್ತಿನ ಎರಡನೇ ಪ್ರೋಮೋ ಬಂದ್ಮೇಲೆ ನಾನು ಎರಡನೇ ಪ್ರೋಮೋದ ರಿವ್ಯೂ ಸಹ ಮಾಡ್ತೇನೆ. ನನ್ನ ಚಾನಲ್ಗೆ ಫಾಲೋ ಆಗಿ ಅಂಡ್ ಎವ್ರಿ ಡೇ ಎಪೋ ಎಪಿಸೋಡ್ನ ನನ್ನ ಆನೆಸ್ಟ್ ರಿವ್ಯೂ ಏನಿದೆ ಅಂದ್ಬಿಟ್ಟು ಅದ್ರ ಬಗ್ಗೆನೂ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದಂಥ ವಿಡಿಯೋಸ್ ಬೇಗ ನಿಮಗೆ ರೀಚ್ ಆಗುತ್ತೆ.